ಅಷ್ಟು ಟಿ ವಿ ರೇಟ್ಸ್ ಏನೋ ಒಂದು ಹೋಗಿರುತ್ತೆ. ಈಗ ಮೊದಲನೇ ಸಿನಿಮಾದಲ್ಲಿ ಜನ ಇಷ್ಟಪಟ್ಟು ಒಂದಷ್ಟು ಆಶೀರ್ವಾದ ಮಾಡಿ ನಮಗೊಂದಷ್ಟು ಕಲೆಕ್ಷನ್ಸ್ ಕೊಟ್ಟಿರ್ತಾರೆ. ಇದು ಕೌಂಟ್ ಮಾಡಿಕೊಂಡು ನೆಕ್ಸ್ಟಿಗೆ ಬರ್ತಾರೆ. ಬಟ್ ಮೊದಲನೇ ಸಿನಿಮಾ ಇದೆಯಲ್ಲ, ಅದು ಕಾಮಿಡಿಯನ್ ಆಗಿ ಎಷ್ಟೋ ಜನ ಅಂದವ್ರೆ, ನಾನು ಕಾಮಿಡಿಯನ್ ಆಗೇ ಮಾರ್ಕೆಟ್ ಇಲ್ಲ, ನೀನು ಹೀರೋ ಯಾಕಪ್ಪ ಮಾಡ್ತಿದೀಯ ಅಂತ. ಸೊ ಅದು ಯಾವುದು ತಲೆ ಕೆಡ್ಸ್ಕೊಳ್ದೆ, ಯಾವುದನ್ನು ಮನ್ಸಲ್ಲಿ ಇಟ್ಕೊಳ್ದೆ, ಕತೆಗೆ ಏನು ಬೇಕು ಅದನ್ನು ಪೂರ್ತಿ ಒದಗಿಸ್ಕೊಟ್ಟು ಎಲ್ಲೂ ಈಗ ನಮ್ಮ ಸಿನಿಮಾ ನೋಡಿದವರು ಯಾರೂ ಪ್ರತಿಯೊಬ್ರು, ಕೆಲವರು ಹೇಳ್ತಾರೆ ಅದೇನು ಮಾಡೋಕ್ಕಾಗಲ್ಲ ಹೊಟ್ಟೆಯವರಿಗೆ, ಯಾರೂ ಏಯ್ ಇಲ್ಲಿ ಇನ್ನೊಂಚೂರು ಖರ್ಚು ಮಾಡ್ಬೋದಿತ್ತು, ಇಲ್ಲಿನ್ನ ಚೆನ್ನಾಗಿ ಆಗ್ಬೋದಿತ್ತು ಅಂತ ಎಲ್ಲೂ ಹೇಳಲಿಲ್ಲ. ಅದಷ್ಟು ಫುಲ್ಫಿಲ್ ಮಾಡಿದ್ರು. ಒಂದು ಮಾರ್ಕೆಟ್ ಗೊತ್ತಿಲ್ಲದೆ ಇರೋ ಹೀರೋಗೆ ಒಂದು ಕತೆ ನಂಬ್ಕೊಂಡು ಕೋಟ್ಯಾಂತರ ರೂಪಾಯಿ, ಈಗೇನು ತಮಾಷೆ ಅಲ್ಲ, ಒಂದು ಆರೇಳು ಕೋಟಿ ದುಡ್ಡು ಅನ್ನೋದು ಹೇಳಕ್ಕೆ ಈಸಿ, ಬಟ್ ಸಂಪಾದನೆ ಮಾಡಬೇಕಾದ್ರೆ ನಾವು ಬರೀ ಒಂದು ಲಕ್ಷ ದುಡಿಬೇಕಾದ್ರೂ ಸಿಕ್ಕಾಪಟ್ಟೆ ಕಷ್ಟ ಇದೆ. ಯಾಕೆಂದರೆ ಒಂದು ದಿನಕ್ಕೆ ನಾವು ಕೂಲಿ ಕೆಲಸ ಮಾಡಿದ್ರೆ ಮುನ್ನೂರೈವತ್ತಿಂದ ನಾನ್ನೂರು ರೂಪಾಯಿ ಅಷ್ಟೇ ನಮಗೆ ಸಿಗೋದು. ನಾವು ಅದನ್ನೆಲ್ಲ ಉಳಿಸಿ ಒಂದು ಲಕ್ಷ ನಾವು ಸೇವ್ ಮಾಡಬೇಕು ಅಂದರೆ ಏನಿಲ್ಲ ಅಂದರೂ ಒಂದು ಎರಡು ವರ್ಷ ಕೆಲಸ ಮಾಡಿದ್ರು ಕಷ್ಟನೇ. ಯಾಕೆಂದರೆ ಮನೆ ಸಂಸಾರ ಅದು ಇದು ಅಂತೆಲ್ಲ ಅಷ್ಟೆಲ್ಲ ಮಾಡಿ ಒಂದು ಲಕ್ಷ ಉಳಿಸ್ಬೇಕಾದ್ರೆ ಅಷ್ಟು ಕಷ್ಟ ಇರಬೇಕಾದ್ರೆ ಆರರಿಂದ ಏಳು ಕೋಟಿ ಬರೀ ಕತೆನ ನಂಬ್ಕೊಂಡು ಇಲ್ಲ ನಾವು ಇದ್ರಲ್ಲಿ ಗೆದ್ದೇ ಗೆಲ್ತೀವಿ ಅಂತ ಅಂದ್ಕೊಂಡು ಆ ನಂಬಿಕೆಯಲ್ಲಿ ಮಾಡಿದ್ರಲ್ಲ, ನಿಜವಾಗ್ಲೂ thank you so much ಅಪ್ಪಾಜಿ. ನಿಮಗೆ thanks ಹೇಳಿದ್ರು ಕಡಿಮೆನೆ. ಗೊತ್ತಿಲ್ಲ ಏನಾದರೂ ಜನ ಕೈ ಹಿಡಿಲಿಲ್ಲ ಅಂದಿದ್ರೆ ಹಂಡ್ರೆಡ್ ಪರ್ಸೆಂಟು ಬಿಡ್ರಿ, ನಾವು ಚೆನ್ನಾಗೇ ಇರ್ತಿದ್ವಿ. ಬಟ್ ನಾನಂತೂ ಗೊತ್ತಿಲ್ಲ, ಇನ್ ಮೇ ಬಿ ಇಂಡಸ್ಟ್ರಿ ಬಿಟ್ಟು ಹೋಗ್ಬಿಡ್ತಿದ್ದೆ ನಾನು, ಹಂಗೆಲ್ಲ ಡಿಸೈಡ್ ಆಗ್ಬಿಟ್ಟಿದ್ದೆ. ಬಟ್ ಇವತ್ತು ಜನ ತುಂಬ ಚೆನ್ನಾಗಿ ಕೈ ಹಿಡಿದ್ರು ಅಪ್ಪಾಜಿ. Thank you so much, thank you so much, thank you so much. ಇನ್ನು ಇನ್ನೇನು ಹೇಳಲಿ, ಹಂಡ್ರೆಡ್ ಡೇಸಲ್ಲಿ ಹಾಂ ಹಂಡ್ರೆಡ್ ಡೇಸಲ್ಲಿ ಲೀಸ್ಟ್ ಇನ್ನೂ ದೊಡ್ಡದಿರುತ್ತೆ. ಇನ್ನು ಯಾರ್ಯಾರು ನಮಗೆ ನಮ್ಮ ತಂಡದಲ್ಲಿ ಕೆಲಸ ಮಾಡಿದಂಥ ಎಲ್ಲ ಟೆಕ್ನಿಷಿಯನ್ಸ್ಗೆ ಮತ್ತು ಪ್ರೊಡಕ್ಷನ್ ಅವರು ಅವರು ಯಾರ್ಯಾರು ಇದ್ದಾರೆ ಎಲ್ರಿಗೂ thank you so much. ನಿಜವಾಗ್ಲೂ ಹೆಮ್ಮೆಯಿಂದ ಹೇಳ್ತೀನಿ, ಎದೆ ತಟ್ಕೊಂಡು ಹೇಳ್ತೀನಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲ ಹಿಟ್ ಉಪಾಧ್ಯಕ್ಷ ಇದು. ಇನ್ನೂ ಹೆಮ್ಮೆಯಿಂದ ಹೇಳ್ತೀನಿ, ಇದು ನಮ್ಮ ಹಿಟ್ಟಲ್ಲ, ಆ್ಯಕ್ಚುಲಾಗಿ ಇದು ಉಪಾಧ್ಯಕ್ಷ ಟೀಮ್ ಹಿಟ್ ಅಲ್ವೇ ಅಲ್ಲ. ಇದನ್ನು ನಮ್ಮ ಕರ್ನಾಟಕ ಜನ ನಮಗೆ ಕೊಟ್ಟರೆ ಭಿಕ್ಷೆ ಅಂದ್ರೂ ತಪ್ಪಾಗಲ್ಲ. ಇದು ಅವ್ರ ಹಿಟ್ಟು, ಅವ್ರು ಮಾಡ್ಸಿರೋ ಹಿಟ್ಟು. ಯಾಕೆ ಅಂದರೆ ನಿಜವಾಗ್ಲೂ ಗೊತ್ತಿರಲಿಲ್ಲ ನನಗೆ ಇಷ್ಟೊಂದು ಜನ ಪಿಕ್ಚರ್ ನೋಡಕ್ಕೆ ಬರ್ತಾರೆ ಅಂತ. ನಾನು ಡೌಟಲ್ಲೇ ಇದ್ದೆ, ಭಯ ಭಯದಲ್ಲೇ ಇದ್ದೆ. ಬಟ್ ಎಲ್ಲರೂ ತುಂಬ ದೊಡ್ಡ ಮಟ್ಟಕ್ಕೆ ಆಶೀರ್ವಾದ ಮಾಡಿದ್ದೀರಾ. Thank you so much, thank you, thank you.